ಹದಿನೈದು ವರ್ಷದಿಂದ ಫ್ರೆಂಡ್ ಆಲ್ಮೋಸ್ಟ್ ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ರು ಶಿವಾ ಪಿಕ್ಚರ್ಗೆ ಅವಾಗಿಂದ ಭಾಳ ಒಳ್ಳೆಯ ಒಂದು ಸೇರ್ತನ ಬಟ್ ಅವಾಗ ಹೇಳ್ತಿರು ಒಂದು ಕತೆ ಇದೆ ಕತೆ ಇದೆ ಅಂತ ಕತೆ ಮಾಡಬೇಕು ಮಾಡಬೇಕು ಅಂತ ಬಟ್ ತುಂಬ ಸಲ ಮೀಟ್ ಮಾಡಿದಾಗ್ಲೂ ಏನೂ ಒಂದು ಮಿಸ್ ಹೊಡೀತಾ ಇತ್ತು ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆ ಸ್ಟೋರಿ ಹೇಳಿದಾಗ ಒಂದು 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 ಫಾಸ್ಟ್ ಕ್ಲಿಕ್ ಅಂತ ಅನಿಸ್ತು ಭಾಳ ಒಳ್ಳೆಯ ಕಾಂಬಿನೇಷನ್ ಆಯಿತು ಗೋಸ್ ಸಿನ್ಮಾದಲ್ಲಿ ಮಹೇಂದ್ರ ಸಿಂಹ ಶ್ರೀನಿ ಪ್ರಸನ್ನ ಅವೆಲ್ಲರೂ ಸೇರಿ ಅರ್ಜುನ್ ಜನ್ಯಾ ಎಲ್ಲ ಒಳ್ಳೆ ಟೀಮ್ ಆಗಿ ಅದೊಳ್ಳೆ ಒಳ್ಳೆ ಸಿನಿಮಾ ಆಯಿತು ಅದು ಅದಾದ್ಮೇಲೆ ಈ ಸಿನಿಮಾ ಅವ್ರು ಕೇಳಿ ನನಗೆ ಅಂದ್ರೆ ನನಗೆ ನಂಬಿಕೆ ಇತ್ತು ಅವ್ರು ಬರೀ ಕಾಮಿಡಿ ಮಾತ್ರ ಅಲ್ಲ ಬಟ್ ಎಮೋಷ್ನಲಿ ಈ ಗೆಟ್ಸ್ ಅಟ್ಯಾಚ್ಡ್ ಎವ್ರಿ ಎವ್ರಿಬಡಿ ನಮ್ಮ ಜೊತೆ ಮೂಮೆಂಟ್ ಮಾಡೋ ಮೂಮೆಂಟ್ ಇರಬೇಕಾದ್ರೆ ಭಾಳ ಅಟ್ಯಾಚ್ ಆಗಿದ್ರು ಸೊ ಇದಕ್ಕೆ ಭಾಳ ಅಟ್ಯಾಚ್ಮೆಂಟ್ ಮುಖ್ಯ ಸೊ ಆ ಈ ಫಾರ್ ಆನಂದ್ ಸ್ಟಾರ್ಟ್ ಮಾಡಿದ ಗೀತಿಂದ ಆ್ಯಕ್ಚುಲಿ ಕರೆಕ್ಟ್ ಗೀತಾನೇ ಈ ಥಾಟ್ ಕಟ್ಟಿದ್ರು ಒಂದು ಈ ಥರ ಒಂದು ಐಡಿಯಾ ಇದೆ ನೋಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಕ್ಕಳು ಸಿನಿಮಾ ಜಾಸ್ತಿ ಬಂದಿದೆ ಬಟ್ ಇದರಲ್ಲಿ ಆ ಏನಂತ ಮಕ್ಕಳನ್ನ ಯಾವ ರೀತಿ ಓದಿಸಿದ್ರೆ ಚೆನ್ನಾಗಿರುತ್ತೆ ಒಂಥರ ಒಂದು ಗುಳ್ಳಿವಾಂಕ ಚಾಕ್ಲೇಟ್ ಫ್ಯಾಕ್ಟ್ರಿ ಇದು ಬಂತು ಅಲ್ಲಿ ಫ್ಯಾಕ್ಟ್ರಿ ಇರುತ್ತೆ ಇಲ್ಲೂ ಫ್ಯಾಕ್ಟ್ರಿ ಇರುತ್ತೆ ಬಟ್ ಅದ್ರಲ್ಲಿ ಚಾಕ್ಲೇಟ್ ಇಲ್ಲ ಚಾಕ್ಲೇಟ್ ತರ ಮಾತಿರುತ್ತೆ ಚಾಕ್ಲೇಟ್ ತರ ಬಿಹೇವಿಯರ್ ಇರುತ್ತೆ ಸೊ ಚಾಕ್ಲೇಟ್ ಅಂದ್ರೆ ಮಕ್ಕಳಿಗೆ ಇಷ್ಟ ಅಲ್ಲ ಯಾವ ರೀತಿ ನಾವು ಆ ಒಂದು ಫ್ಲೇವರ್ಲಿ ಮಕ್ಕಳನ್ನ ಟೀಚ್ ಮಾಡ್ತೀವಿ ಇಲ್ಲ ಆ ಒಂದು ದಾರಿ ತರ್ತೀವಿ ಮೈಲ್ ಲೈಟ್ ತರ್ತೀವಿ ಅನ್ನೋದೇ ಈ ಸಿನಿಮಾ ಎಂಟರ್ಟೈನಿಂಗ್ ಆಗಿರುತ್ತೆ ಬಹಳ ತುಂಬಾ ಚೆನ್ನಾಗಿರುತ್ತೆ ವಿಲ್ ಗೆಟ್ ಕನೆಕ್ಟೆಡ್ ಟು ದ ಕಿಡ್ಸ್ ಕಿಡ್ಸ್ ವಿಲ್ ಗೆಟ್ ಕನೆಕ್ಟೆಡ್ ಟು ದ ಮಾಸ್ಟರ್ಸ್ ಅಷ್ಟೊಂದು ಪ್ರಾಬ್ಲಮ್ಸ್ ಪರಸ್ಪರ ಇಬ್ಬರಿಗೂ ಇರುತ್ತೆ ಆ ಇಬ್ಬರು ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ಅಂಡ್ ಸ್ಕ್ರೀನ್ ಪ್ಲೇನ ನಾ ಭಾಳ ಚೆನ್ನಾಗಿ ಮಾಡಿದ್ದಾರೆ ಕೇಳಿದೆ ಫುಲ್ ಸಬ್ಜೆಕ್ಟ್ ಐ ಥಿಂಕ್ ಅಮೇಸಿಂಗ್ ಇನ್ ಒಂದು ಐ ಥಿಂಕ್ ಬೈ ಅಕ್ಟೋಬರ್ ಎಂಡ್ ಆರ್ ನವಂಬರ್ ಫಸ್ಟ್ ವೀಕ್ ಸ್ಟಾರ್ಟ್ ಮಾಡ್ತೀವಿ ಯಾಕಂದ್ರೆ ವಿ ದಟ್ ಮಿಸ್ಡ್ ಸೀಸನ್ ಬೇಕದಕ್ಕೆ ಮಾಡ್ತಾ ಇದ್ವಿ ಸೊ ವಾಸುಕಿಬಾಯಿ ಬಾಬು ತುಂಬಾ ನಂಗೆ ತುಂಬಾ ಇಷ್ಟವಾದ ವ್ಯಕ್ತಿ ವ್ಯಕ್ತಿಗೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಆಮೇಲೆ ನಾ ಹೇಳ್ದೆ ಯಾವಾಗಲೂ ಹೇಳ್ತಿ ಹೇಳ್ತೀನಿ ಯಂಗೆಸ್ಟ್ ಉಪೇಂದ್ರ ಕುಮಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಈಗಿನ ಅಪ್ಡೇಟೆಡ್ ಉಪೇಂದ್ರ ಕುಮಾರ್ ಯಾಕಂದರೆ ಬ ರಾಗ್ಗಳು ಯೂಸ್ ಮಾಡಿ ಸಾಂಗ್ಸ್ ಮಾಡೋರು ಭಾಳ ಕಡಿಮೆ ನಡುವೆ ಬಟ್ ಅವರು ರಾಗ್ಗಳನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ ನಂಗೆ ತುಂಬ ಇಷ್ಟ ಸೊ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಐ ಥಿಂಕ್ ಎಷ್ಟಿದೆ ನಾನು ಸಾಂಗ್ ಒಂದು ಸಿಕ್ಸ್ ಸಾಂಗ್ಸ್ ಬರುತ್ತೆ ಆಫ್ಟರ್ ಲಾಂಗ್ ಟೈಮ್ ತುಂಬ ಸಾಂಗ್ಸ್ ಬರುತ್ತೆ ನನ್ನ ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ ಕ್ಯಾರೆಕ್ಟ್ರೈಸೇಷನ್ ತುಂಬ ಚೆನ್ನಾಗಿರುತ್ತೆ ಅಂಡ್ ಆನಂದ್ ಅಂತ ಹೆಸರಿಟ್ಟಿದ್ ನಮ್ಮ ತಾಯಿ ಇಟ್ಟಿದ್ದದು ಆನಂದ ಸೊ ಈ ಆನಂದ ಎಲ್ಲ ಮಕ್ಕಳ ಮುಖದಲ್ಲಿ ಏನು ಆನಂದ ನೋಡಿ ಥ್ಯಾಂಕ್ ಯು